ಅಳಿಮಯ್ಯ,
ಹ್ಮ್
ಜನ ಹೊರಗಡೆ ಕಾಯ್ತಿದ್ದಾರೆ.
ಹ್ಮ್
ನಿಮ್ ವಿಗ್ರಹ ಹೊಡೆದಾಗ್ದಾಗ್ಲೆ ಅವನ್ ಕತೆ ಮುಗಿಸಿದ್ರೆ ಈ ಅನ್ಯಾಯ ಆಗ್ತಿರ್ಲಿಲ್ಲ ರಾಯರೇ, ಆಗ್ತಾ ಇರ್ಲಿಲ್ಲ. ಮನೆಗ್ ಬಂದು ಅಮ್ಮನೊಂದ್ ಕೊಂದಿದ್ರು ಇನ್ನು ತಾಳ್ಮೆಯಿಂದ ಇದೀರಲ್ಲ ರಾಯ್ರೆ.
ನಮ್ಮಮ್ಮ ಅವ್ರು ಕೊಂದವ್ರನ್ನ ಸುಮ್ನೆ ಬಿಡಕ್ಕಿಲ್ಲ ರಾಯ್ರೆ.
ನಾವ್ ಹಿಂಗೇನೆ ಮೂಲೆಯಲ್ಲಿ ಮುದ್ರಕೊಂಡಿದ್ರೆ ಗಳಿಗೆ ಒಬ್ಬೊಬ್ಬನ ಸಾಯಿಸ್ತಾ ಇರ್ತಾನೆ ರಾಯ್ರೆ.
ನೀವು ಹೂ ಅನ್ನಿ, ಅವನ್ನೆಲ್ಲ ಸಿಗದು ಊರ್ ಬಾಗ್ಲಿಗೆ ತೋರಣ ಕಟ್ಬಿಡ್ತೀವಿ, ಆ ಊರ್ನೇ ಹೆಸರಿಲ್ದಂಗ್ ಮಾಡ್ಬಿಡ್ತೀವಿ.
ಹೋಗಿ ಎಲ್ರು ಹೋಗಿ, ಅಲ್ಲಿ ಹೋಗಿ ಎಲ್ರೂ ಕೊಚ್ಚಾಕ್ಬಿಟ್ಟು ಬನ್ನಿ. ಒಂದು ಕಾಗೆ ಗುಬ್ಬಚ್ಚನು ಬದುಕಿರ್ಬಾರ್ದು. ಅಲ್ಲಿಂದ ನೇರ ಬಂದು ನನ್ನನ್ನು ಕೊಚ್ಚಾಕ್ಬಿಡಿ.
ಅಳಿಯಂದ್ರೆ
ಇನ್ನೇನ್ ಮಾವ, ನಮ್ ತಾಯಿ ಸತ್ರು ನಿಜ, ಬಾಬು ಸತ್ತ ನಿಜ, ಇಷ್ಟೆಲ್ಲ ನಡೆದ್ರು ನಾನು ಹಲ್ಲು ಕಚ್ಕೊಂಡು ಸುಮ್ಮನಿದ್ದೀನಿ? ನಾನ್ ನಮ್ ತಾಯಿನ ಬಲಿ ಕೊಟ್ಟಾಗೆ ಇವ್ರು ಯಾರು ಇವ್ರ ತಂದೆನ ತಾಯಿನ ಮಕ್ಕಳನ್ನ ಗಂಡದನ್ನ ಬಲಿ ಕೊಡ್ಬಾರ್ದು ಅಂತ ತಾನೆ? ಹೋಗ್ಲಿ, ನಂದ ತಾನೇ ಎಲ್ಲ ಹೋಗಿರೋದು, ಹೋಗ್ಲಿ. ದಯವಿಟ್ಟು ದಯವಿಟ್ಟು ನೀವೆಲ್ಲರೂ ಹೋಗಿ ಇಲ್ಲಿಂದ ಹೋಗಿ.
ಅಳಿಯಂದ್ರೆ ಇವರು.
ಹ್ಮ್ ನಮಸ್ಕಾರ.
ನಮಸ್ಕಾರ ರಾಯರೇ, ಈ ಊರಲ್ಲಿ ನಿಮ್ಮ ಮನೆಯಲ್ಲಿ ಏನೇನೋ ಅನಾಹುತಗಳು ನಡೀತಾನೇ ಇವೆ.
ಈ ಸಂಕಷ್ಟ ನಿವಾರಣೆ ಆಗ್ಬೇಕು ಅಂದ್ರೆ ನೀವು ಶಾಂತಿ ಯಜ್ಞ ಮಾಡಿಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಹೌದು ಅಳಿಯಂದ್ರೆ.
ಹ್ಮ್
ರಾಯರೇ, ನಮ್ಮೂರಿನ ದೇವಸ್ಥಾನದಲ್ಲಿ ಒಂದು ಶಾಂತಿ ಯಜ್ಞ ಮಾಡಿಸಿದ್ರೆ ನಿಮಗೆ ಬಂದಿರೋ ಕಷ್ಟಗಳೂ ನಿವಾರಣೆ ಆಗತ್ತೆ, ಈ ಊರಿಗೂ ಶ್ರೇಯಸ್ಸಾಗತ್ತೆ.
ಜನಗಳ ಶಾಂತಿಗೋಸ್ಕರ ಕ್ಷೇಮಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಿ. ನಿಮಗೆ ಬೇಕಾದ್ನೆಲ್ಲ ಒದಗಿಸ್ಕೊಡೋದು ನನ್ನ ಜವಾಬ್ದಾರಿ. ನಮ್ಮೂರು ನಮ್ಮ ಜನ ಸಂತೋಷವಾಗಿರ್ಬೇಕಷ್ಟೇ.
ಬಲರಾಮಣ್ಣ, ಯಾಕೆ ನಿಲ್ಲಿಸ್ಬಿಟ್ರಿ? ನಗ್ರಿ, ಇನ್ನು ಜೋರಾಗಿ ನಗ್ರಿ. ಊರಿಗೆಲ್ಲ ಅನ್ನ ಹಾಕ್ತಿದ್ದ ದೇವ್ರನ್ನ ಅನ್ಯಾಯವಾಗಿ ಕೊಂದ್ ಹಾಕ್ಬಿಟ್ರಲ್ಲ. ಅವ್ರ ಸಾವಿನಿಂದ ನೀವ್ ಕಳ್ಕೊಂಡಿದ್ದೆಲ್ಲ ನಿಮಗ್ ಸಿಕ್ಬಿಡ್ತಾ? ನಮ್ಮ ಯಜಮಾನ್ರು ಅವ್ರ ಹೆತ್ತ ತಾಯಿನ ಕಳ್ಕೊಂಡ್ರು ಇನ್ನೂ ತಾಳ್ಮೆಯಿಂದಿದ್ದಾರೆ. ಈಗ್ಲಾದ್ರೂ ಅವ್ರೆಂಥವ್ರು ಅಂತ ನಿಮ್ಗೆ ಅರ್ಥ ಆಯ್ತಾ? ಅವ್ರ ಮನಸ್ಸು ಮಾಡಿದಿದ್ರೆ ನಿಮ್ಮನ್ನೆಲ್ಲ ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಸರ್ವನಾಶ ಮಾಡ್ಬಿಡ್ತಿದ್ರು. ಆದ್ರೆ ಅವ್ರಿಗೆ ಬೇಕಾಗಿರೋ ದ್ವೇಷ ಅಲ್ಲ, ಅವ್ರ ಕೈಯಲ್ಲಿ ಈ ಸಾವು ನೋವನ್ನೆಲ್ಲ ನೋಡೋಕ್ಕಾಗಲ್ಲ. ದಯವಿಟ್ಟು ಇನ್ಮೇಲಾದ್ರೂ ಇದನ್ನೆಲ್ಲ ಮರ್ತು ಮನುಷ್ಯರಾಗಿರಿ.
ಏಯ್,
ನಾನು ಕಣ್ಣು ಮುಂದೆ ಬೆಳೆದಿ ಅನ್ನೋ ಒಂದೇ ಒಂದು ಕಾರಣದಿಂದ ನಿನ್ನ ಜೀವಿಸಿದ ಬಿಟ್ಟಿದ್ದೀನಿ. ಹೊರಟೋಗು, ಹೋಗು.
ಹೇಳಿದ ಅರ್ಥ ಆಗ್ಲಿಲ್ಲ, ಹೊಟ್ಟೋಗು.
ನಾನೇನ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳೋ ಸ್ಥಿತಿಲಿ ನೀವಿಲ್ಲ. ಆದ್ರೆ ಒಂದಲ್ಲ ಒಂದಿನ ಅವ್ರೇನು ಅಂತ ನಿಮಗೆ ಗೊತ್ತಾಗುತ್ತೆ.
ಬಾಬಾ, ಅವ್ರ ತಾಯಿ ನೀನು ಕೊಲ್ಲಿಲ್ಲ, ನಾನು ಕೊಲ್ಲಿಲ್ಲ, ಮತ್ ಯಾರು ಕೊಂದ್ರು?
ನಾನೇ.
ಯಾರ ಮುದುಕಿನ್ ಕೊಂದಿದ್ದು ಅಂತ ಆಶ್ಚರ್ಯ ಆಗಿರ್ಬೇಕಲ್ಲ.
ಆ ಸೂರಪ್ಪ ನಿಮಗೆ ಹ್ಯಾಕ್ ಶತ್ರುನೋ ನಮಗೂ ಹಾಗೆ ಶತ್ರು.
ಶತ್ರು ಸಾರಾಯಿ ಕಾಯಿಸ್ದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಮುದುಕಿ ಮಾತು ಕೇಳ್ಕೊಂಡು ನನ್ನ ತಲೆ ಬೋಳ್ಸಿ ನನ್ನ ನಾಯಿ ತರ ಊರಿನ ಆಚೆ ಹೊಡೆದ ಸೂರಪ್ಪ.
ದುಶ್ಯಾಸನನ ರಕ್ತದಿಂದ ತನ್ನ ಬಿಚ್ಚಿದ ಮುಡಿ ಕಟ್ತೀನಿ ಅಂತ ದ್ರೌಪದಿ ಆವತ್ತು ಶಪಥ ಮಾಡಿದಾಗೆ ಇವನ ತಲೆ ಬೋಳದನ ರಕ್ತದಿಂದನೇ ತನ್ನ ತಲೆ ಕೂದಲು ಬೆಳೆಸೋದು ಅಂತ ನಮ್ಮಣ್ಣ ಆವತ್ತೇ ಶಪಥ ಮಾಡಿದ್ದ.
ಅದಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದೆ. ಅದಕ್ಕೆ ನನ್ನ ತಮ್ಮನ್ನ ಅಲ್ಲಿ ಕಳಿಸಿ ಅವನ್ ತಾಯಿನ ಮುಗಿಸ್ದೆ. ಇನ್ನು ನನಗೆ ಉಳಿದಿರೋದು ಅವನ್ ಮಾತ್ರ. ಅವನ್ನ ನಾನೇ ಸಾಯಿಸ್ತೀನಿ.
ಅವನ್ನ ನಾನು ಸಾಯಿಸ್ಬೇಕು. ಯಾರಾದ್ರೂ ಅಡ್ಡ ಬಂದ್ರೆ ತುಂಡು ತುಂಡ ಕತ್ತಿಸ್ಬಿಡ್ತೀನಿ.
ಹಾ, ಆಯ್ತು ಆಯ್ತು, ನೀನ್ ಕೊಂದ್ರೇನು ನಾನ್ ಕೊಂದ್ರೇನು, ಒಟ್ನಲ್ಲಿ ಅವನು ನರಳಿ ನರಳಿ ಸಾಯ್ಬೇಕು.
ನಾಳೆ ದೇವಸ್ಥಾನದಲ್ಲಿ ಆ ಸೂರಪ್ಪ ಶಾಂತಿ ಹೋಮ ಇಟ್ಕೊಂಡಿದ್ದಾನಂತೆ. ಅದು ಅವನಿಗೆ ಮಾರಣ ಹೋಮ ಆಗ್ಬೇಕು.
ಲಕ್ಷ್ಮವ್ವ, ಲಕ್ಷ್ಮವ್ವ, ಲಕ್ಷ್ಮವ್ವ,
ಭೀಮಣ್ಣ,
ಲಕ್ಷ್ಮವ್ವ, ನಿಮ್ಮೂರ್ ದೇವಸ್ಥಾನದಲ್ಲಿ ನಿನ್ ಗಂಡನ್ ಕೊಂದು ಹಾಕಕ್ಕೆ ನಮ್ಮೂರ್ನವರೆಲ್ಲ ಹೊರಟು ನಿಂತ್ಯಾರೆ. ಬೇಗ ನಿಮ್ಮೂರ್ ಜನಕ್ಕೆ ಹೇಳಿ ನಿನ್ ಗಂಡನ್ ಪ್ರಾಣ ಕಾಪಾಡ್ಕೊಳ್ಳವ್ವ. ನಾ ಬರ್ತೀನಿ, ನಾ ಬರ್ತೀನಿ.
ಭೀಮಾ, ಬಾ ಹೋಗೋಣ.
ಬಾಬಾ, ನಮ್ಮೂರಿನ ಜನ ನೀನ್ ಕರ್ಕೊಂಡು ಹೋಗು, ನಾ ಇವ್ರ ಜೊತೆ ಬರ್ತೀನಿ.
ಯಾಕಪ್ಪ?
ಹಾ ಅಣ್ಣ, ನಾನು ಹೋಗಿ ಬರ್ತೀನಿ.
ಹ್ಮ್.
ಏಯ್, ನನ್ ಪ್ರಾಣ ಉಳಿಸಿದ ತಾಯಿನ ಕೊಂದ್ಬಿಟ್ಟಿಯಲ್ಲ.
ಸಾಕಮ್ಮ ಸಾಕು, ನಮ್ ರಾಯನ್ ಸಾಯ್ಸಕ್ ಬಂದಳು, ನಿನ್ ಮಾತ್ ನಂಬೇಕಾ? ಹೋಗ್ತಾ ಹೋಗು.
ಈಗಾಗ್ಲೇ ನಿನ್ನಿಂದ ನಮ್ಮೂರ್ ಹಾಳಾಗೋಗಿದೆ, ಇನ್ನೂ ಒಂದ್ ತರಲೆ ಮಾಡಕ್ ಬಂದಿದ್ಯಾ? ಇನ್ನೇನಾರು ನಿನ್ ಮಾತ್ ಕೇಳಿದ್ರೆ ನಾವು ಹಾಳಾಗ್ ಹೋಗ್ತೀವಷ್ಟೇ. ಹೋಗ್ ಹೋಗಮ್ಮ.
ಹೋಗು ಹೋಗು.
ಇಲ್ಲಿ ನೋಡಿ, ನಾನು ಹೇಳೋದೆಲ್ಲ ಸತ್ಯ. ನಮ್ಮ ಯಜಮಾನರನ್ನ ಸಾಯಿಸೋಕೆ ಅಂತ ಆ ಊರಿನ ಜನರೆಲ್ಲ ಹೊರಟಿದಾರಂತೆ. ಈಗಾಗ್ಲೇ ಅವ್ರ ದೇವಸ್ಥಾನದ ಹತ್ರ ಹೋಗಿರ್ತಾರೆ. ನೋಡಿ, ನಿಮ್ಮನ್ನೆಲ್ಲ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಯಜಮಾನರನ್ನು ಉಳಿಸ್ಕೊಡಿ.
ನಿಲ್ಲಿ! ಅವನು ಯಾವ ದಿಕ್ಕಿಂದ ತಪ್ಪಿಸ್ಕೋಬಾರ್ದು, ಹುಷಾರಾಗಿರಿ.
ಎಲ್ಲ ಅವರಿಬ್ರು
ಹೋಗಿ ಹೋಗಿ ನನ್ನ ಮಕ್ಕಳು ನಂಬಿದ್ಯಲ್ಲ ಬಾಬಾ, ಆ ಸೂರಪ್ಪನಿಂದ ನಲವತ್ತೆಂಟು ಊರೇ ಇದೆ ಅಂತ ಹೆದರ್ಕೊಂಡು ನನ್ನ ಮಕ್ಕಳು ಪರಾರಿ ಆಗ್ಬಿಟ್ರು.
ಮತ್ತೆ ನಾನೇ ಸಾಯಿಸ್ತೀನಂತ ನಾಯಿ ಬೊಗಳ್ತಾ ಬೊಗಳ್ತಾ ಇದ್ದ.
ಬಲರಾಮ, ಬಲರಾಮ, ಇವ್ ನಂಬೇಡ, ಇವ್ ನಂಬೇಡ, ಇವನು ಅಣಬೆ ಕೊಟ್ಟವನು, ಆ ಸೂರಪ್ಪನ್ ಚೇಲ. ನನ್ ತಲೆ ಹೊಡೆದು ನನ್ ತಮ್ಮನ್ ಸಾಯಿಸ್ಬಿಟ್ಟ. ಮೊದ್ಲು ಇವನ್ ಕತ್ತರಿಸಾಕು.
ಸೂರಪ್ಪನ ಬರ್ಬೇಡಿ, ಸೂರಪ್ಪನ ಬರ್ಬೇಡಿ,
ಸೂರಪ್ಪ, ಏ ಸೂರಪ್ಪ, ನೀ ಎಷ್ಟೇ ಯತ್ನ ಮಾಡಿಸಿದ್ರು ನಿನ್ನ ಸಾವನ್ನ ನನ್ನ ಕೈಯಿಂದ ತಪ್ಸೋಕೆ ಯಾವ ದೇವರು ಸಾಧ್ಯ ಇಲ್ಲ. ಬರಾಚೆ.
ಪೂಜೆ ನೀವು ಮುಂದುವರಿಸಿ.
ಸೂರಪ್ಪನವರೇ, ಸೂರಪ್ಪನವರೇ,
ಏನಾಯ್ತು? ಓ,
ಸೂರಪ್ಪನವರೇ, ನಿಮ್ಮನೆ ಊಟದಲ್ಲಿ ವಿಷ ಬರ್ಸಿದ್ದಾನೆ. ಆದ್ರೆ ನಿಮ್ ತಾಯಿ ಕೊಂದಿದ್ ನಾನಲ್ಲ, ಆ ಸಾರಾಯಿ ಚೌಡನ್ ಕಡೆಯವರು. ನನ್ ಮಾಡಿ ತಪ್ಪಿಗೆ ನಮ್ ಬಾಬಾ ಸರಿಯಾದ ಶಿಕ್ಷಣ ಕೊಟ್ಬಿಟ್ಟ.
ಬೇಗ ಇವನ್ ಆಸ್ಪತ್ರೆ ಕರ್ಕೊಂಡೋಗಿ.
ನೀವು ಹೋಗ್ಬೇಡಿ ಸೂರಪ್ಪನವ್ರೆ, ನೀವು ಹೋಗ್ಬೇಡಿ.
ಏನೇ ಆದ್ರೂ ಸರಿ, ನೀವು ಯಾರು ಒಂದ್ ಹೆಜ್ಜೆ ಮುಂದೆ ಬರಬಾರ್ದು.
ಏಯ್, ನಿನ್ನ ನಿರಾಯುಧನ ಸಾಯಿಸೋಕೆ ನಾನಿಂತರ ನೀತಿಗೆಟ್ಟವನಲ್ಲ. ನಮ್ಮಿಬ್ಬರಲ್ಲಿ ಯಾರೇ ಗೆದ್ರು ಈ ಕತ್ತಿಂದ ಕತ್ತರಿಸ್ಬೇಕು.
ಗೆಲುವೇ ನೀನು ಮುಖ್ಯ ಆಗಿದ್ರೆ ನಾನು ಸೋತಿದ್ದೀನಿ ಅಂತ ಒಪ್ಕೋತೀನಿ. ಸಂತೋಷವಾಗಿ ಹೊರಟೋಗು.
ನಿನ್ನ ಸಾಯಿಸ್ದೆ ಒಂದ್ ಹೆಜ್ಜೆನ ಹಿಂದೆ ಇಡಲ್ಲ.
ಬಲರಾಮ್, ನಾನು ಹೇಳೋದನ್ ಕೇಳು. ನಿಲ್ಲಿ. ನನ್ನ ಪ್ರಾಣ ಹೋದ್ರೂ ಸರಿ, ಯಾರು ಒಂದ್ ಹೆಜ್ಜೆ ಮುಂದೆ ಬರ್ಕೂಡ್ದು. ಯಾರಾದ್ರೂ ಬಂದ್ರೆ ನನ್ನ ಮೇಲೆ ಆಣೆ.
ಬಲರಾಮ್, ನಾನು ಇನ್ನೊಂದು ಮುಖ ನೀನ್ ನೋಡಿಲ್ಲ. ಕೊನೆ ಸಲ ಹೇಳ್ತಾ ಇದ್ದೀನಿ, ಹೊರಟೋಗು.
ನಾನು ಸತ್ತೋಗ್ಬಿಟ್ಟೆ, ನಾನು ಸಾಯಿಸು, ನನ್ನ ಕೊಚ್ಚಾಕು ಕೊಚ್ಚಾಕು ಕೊಚ್ಚಾಕು.
ನಿನ್ನ ಸಾಯಿಸ್ಬೇಕು ಅಂತ ಮನಸ್ಸು ಮಾಡಿದ್ರೆ ಯಾವತ್ತೂ ನಾನು ನಿನ್ನ ಸಾಯಿಸ್ಬಿಡ್ತಿದ್ದೆ. ಅದು ನಮ್ಮ ಸಂಸ್ಕಾರ ಅಲ್ಲ. ನಿನ್ ಹಿಂದೆ ಇರೋದು ಒಂದು ಹಳ್ಳಿ, ನನ್ನ ಹಿಂದೆ ಇರೋದು ನಲವತ್ತೆಂಟು ಹಳ್ಳಿ. ನಿನ್ನ ಹಳ್ಳಿ ಹೆಸರು ಹೇಳ್ದಿದ್ದಾಗ ಮಾಡ್ಬಿಡ್ತಿದ್ದೆ. ಅದು ನಮ್ಮ ಸಂಸ್ಕೃತಿ ಅಲ್ಲ. ಈಗಲೂ ನಾನು ನಿನ್ನ ಹೊಡೆದಿದ್ದು ನಾನು ಗೆದ್ದು ನಿನ್ನ ಸೋಲಿಸ್ಬೇಕು ಅಂತ ಅಲ್ಲ, ಇನ್ಮೇಲೆ ಯಾರ್ದೇ ಒಂದ್ ತೊಟ್ಟ ರಕ್ತ ಕೆಳಗಡೆ ಬೀಳ್ಬಾರ್ದು ಅಂತ. ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ಅವತ್ತವಳು ಹಾವನಿಂದ ಕಾಪಾಡಕ್ ಹೋದ್ರೆ ನನ್ನ ಅಪಾರ್ಥ ಮಾಡ್ಕೊಂಡು ಕಪಾಳ ಕೊಡ್ದು ಅವಳು ತಪ್ಪು ಮಾಡಿದ್ಲು. ಸತ್ಯ ಏನು ಅಂತ ವಿಚಾರಿಸ್ದೆ ಮರಕ್ ಕಟ್ಟಾಕ್ ಹೊಡೆದು ನೀನ್ ತಪ್ಪು ಮಾಡ್ದೆ. ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ನನ್ನ ಡ್ರೈವರ್ ಬಾಬು ಹತ್ರ ಮಾತು ತಗೊಂಡಿದ್ರು. ಕೊಟ್ಟ ಮಾತು ತಪ್ಪಿ ಅವ್ನ್ ತಪ್ಪು ಮಾಡ್ದ. ಅವನ್ ಮಾತು ಕೇಳ್ಕೊಂಡು ಊರಿನ ಜನಗಳೆಲ್ಲ ತಪ್ಪು ಮಾಡಿದ್ರು. ಅವಳು ತಪ್ಪು ಮಾಡಿದ್ಲು, ನೀನ್ ತಪ್ಪು ಮಾಡ್ದೆ, ಅವನ್ ತಪ್ಪು ಮಾಡ್ದ, ಇವ್ರೆಲ್ರೂ ತಪ್ಪು ಮಾಡಿದ್ರು. ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಕೊನೆವರೆಗೂ ಈ ಜನಗಳಿಗೋಸ್ಕರ ಬದುಕಬೇಕು ಅಂತ ಆಸೆ ಇಟ್ಕೊಂಡಿದ್ದಲ್ಲ, ಅದು ನಾನು ಮಾಡಿರೋ ತಪ್ಪ? ಹಸುವು ಅಂತ ಬಂದವ್ರಿಗೆಲ್ಲ ಅನ್ನ ಹಾಕಿದ್ದೀನಲ್ಲ, ಅದು ನನ್ನ ತಪ್ಪ? ಆಶ್ರಯ ಇಲ್ದಿದ್ದವ್ರಿಗೆಲ್ಲ ಆಶ್ರಯ ಕೊಟ್ಟಿದ್ದೀನಲ್ಲ, ಅದು ತಪ್ಪ? ಕೇಳ್ ಕೇಳ್ದವ್ರಿಗೆಲ್ಲ ಕೇಳ್ ಕೇಳಿದ್ನೆಲ್ಲ ಕೊಟ್ಟಿದ್ದೀನಲ್ಲ, ಅದು ನನ್ನ ತಪ್ಪ? ಈಗ್ಲೂ ನಾ ತಪ್ಪು ಮಾಡಿದ್ದೀನಿ ಅಂತ ನಿನ್ಗನ್ಸಿದ್ರೆ ನಾ ಸಾಯೋದಕ್ಕೆ ಸಿದ್ಧ. ಕತ್ತರ್ಸಾಕು, ಕೊಂದಾಕು, ನನ್ನ ಕೊಂದಾಕಿ ನಿನ್ ಕೋಪ ತೀರಿಸ್ಕೋ, ನನ್ನ ಕೊಂದಾಕಿ ನಿನ್ ಕೋಪ ತೀರಿಸ್ಕೋ, ಸಾಯಿಸು.
ನನ್ನ ಕ್ಷಮಿಸಿ, ನಾನ್ ತಪ್ಪು ಮಾಡ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ.
ಆವೇಶ ಪಡೋದನ್ನ ಬಿಟ್ಟು ಆಲೋಚನೆ ಮಾಡೋದನ್ನ ಕಲಿ. ಹ್ಮ್ ಇವತ್ತು ನಮ್ಮ ಹಳ್ಳಿಗಳ ಬಗ್ಗೆ, ಹಳ್ಳಿ ಜನಗಳ ಬಗ್ಗೆ ಈ ದೇಶದಲ್ಲಿ ಒಳ್ಳೆ ಅಭಿಪ್ರಾಯ ಇದೆ. ನಾವು ಭತ್ತ ಬೆಳಿತೀವಿ, ಕಬ್ಬು ಬೆಳಿತೀವಿ, ರಾಗಿ ಬೆಳಿತೀವಿ, ತರಕಾರಿ ಬೆಳೆಸ್ತೀವಿ, ಜೊತೆಗೆ ಪ್ರೀತಿನ ಬೆಳೆಸಿದೀವಿ, ಒಗ್ಗಟ್ಟು ಬೆಳೆಸಿದೀವಿ, ಒಮ್ಮತ ಬೆಳೆಸಿದೀವಿ, ಮಾನವೀಯತೆ ಬೆಳೆಸಿದೀವಿ. ಕಷ್ಟಕ್ಕಾಗ್ಲಿ ಸುಖಕ್ಕಾಗ್ಲಿ ನಮ್ಮವ್ರ ಜೊತೆಲಿರ್ತಾರೆ. ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಮುಂದೆ ಬರ್ತಾರೆ ಅನ್ನೋ ಒಳ್ಳೆ ಅಭಿಪ್ರಾಯ ಇದೆ, ನಂಬಿಕೆ ಇದೆ. ಆ ನಂಬಿಕೆನ ದಯವಿಟ್ಟು ಸುಳ್ಳು ಮಾಡ್ಬೇಡ. ರೋಷ ದ್ವೇಷ ಎಲ್ಲ ಮರ್ತ್ಬಿಡು. ಅದರಿಂದ ಸಾಧಿಸೋದಾದ್ರೂ ಏನು, ಪ್ರೀತಿಸೋದನ್ನ ಕಲಿ. ನೀನು ಬೆಳಿತೀಯ, ನಿನ್ನ ಹಳ್ಳಿನೂ ಬೆಳೆಯುತ್ತೆ.
ಖಂಡಿತವಾಗ್ಲು ನಿಮ್ಮ ನಲವತ್ತೆಂಟು ಹಳ್ಳಿ ಜೊತೆಯಲ್ಲಿ ನಮ್ಮ ಹಳ್ಳಿನೂ ಸೇರಿಸ್ಕೊಳ್ಳಿ. ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಿ, ನಮ್ಗೆ ನಾಯಕರಾಗಿ ನಾಯಕರಾಗಿ ಏನ್ ಹೇಳ್ತೀರಾ? ಸೂರಪ್ಪನವ್ರಿಗೆ, ಸೂರಪ್ಪನವ್ರಿಗೆ, ಸೂರಪ್ಪನವ್ರಿಗೆ.
ಸಂಶಯ ಪಟ್ಟು ನಾನು ನಿನ್ನ ಮನೆಯಿಂದ ಆಚೆ ಕಳಿಸ್ತಿಲ್ಲ. ಸತ್ಯ ಏನು ಅಂತ ನಮ್ಮ ಜನಗಳಿಗೆ ಗೊತ್ತಾಗ್ಲಿ ಅಂತ ಕಳಿಸಿದ್ದೆ. ಸಹನೆಯಿಂದ ಸೀತೆಯಾಗಿದ್ಕೊಂಡು ಎಲ್ಲರ ಸಂದೇಹಕ್ಕೂ ಉತ್ತರ ಕೊಟ್ಟಿದೀಯ. ಬಾ ಹೋಗೋಣ.